bjp ಸರ್ಕಾರದ ಅವಧಿಯಲ್ಲಿ 40,000 ಕೋಟಿ ರೂಪಾಯಿಗಳ ಕೋವಿಡ್ ಹಗರಣ ನಡೆದಿದೆ ಎಂದು ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೇವಲ ಬಾಯಿ ಮಾತಲ್ಲಿ ಹೇಳಿದರೆ ಸಾಲದು, ನಮ್ಮ ಬಳಿ ಇರುವ ಮಾಹಿತಿ ಹಾಗೂ ದಾಖಲೆಗಳನ್ನು ನ್ಯಾಕುನ್ನ ಅವರ ತನಿಖಾ ಆಯೋಗಕ್ಕೆ ನೀಡಲಿ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಬುಧವಾರ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯತ್ನಾಳ್ ಹೇಳುತ್ತಿರುವುದರಲ್ಲಿ ಸತ್ಯ ಇದೆ. ಬಿಜೆಪಿ ಪಕ್ಷದ ಶಾಸಕರಾಗಲಿ ಆ ಪಕ್ಷದ ನಾಯಕರ ಮೇಲೆ ಯತ್ನಾಳ್ 40,000 ಕೋಟಿ ರೂಪಾಯಿ ಅಕ್ರಮ ನಡೆದಿರುವ ಬಗ್ಗೆ ಆರೋಪ ಮಾಡುತ್ತಿದ್ದಾರೆ. ಆದರೆ ಬಿಜೆಪಿ ನಾಯಕರು ಯಾರೂ ಅವರಿಗೆ ಒಂದು ನೋಟಿಸ್ ನೀಡಿಲ್ಲ, ಶಿಸ್ತು ಕ್ರಮ ಜರುಗಿಸುವ ಧೈರ್ಯವೂ ಇಲ್ಲ ಎಂದರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಭ್ರಷ್ಟಾಚಾರದ ಕೆಲವು ದಾಖಲೆಗಳು ಯತ್ನಾಳ್ ಬಳಿ ಇರಬಹುದು. ಹೀಗಾಗಿ ಯತ್ನಾಳ್ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲು ಬಿಜೆಪಿಗೆ ಸಾಧ್ಯವಾಗುತ್ತಿಲ್ಲ. ಯತ್ನಾಳ್ ಅವರ ಬಾಯಲ್ಲಿ ಬೇರೆ ಯಾವುದೋ ಪಕ್ಷದ ಹೇಳಿಕೆಗಳನ್ನು ನೀಡಿದ್ರೆ ನೋಟಿಸ್ ನೀಡಿ ಶಿಸ್ತು ಕ್ರಮ ಜರುಗಿಸಲಾಗುತ್ತಿತ್ತು ಎಂದು ಅವರು ಹೇಳಿದರು. ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದುದು ವಿಜಯೇಂದ್ರ. ಭ್ರಷ್ಟಾಚಾರದ ಬಗ್ಗೆ ಝೀರೋ ಟಾಲರೆನ್ಸ್ ಎನ್ನುವ ಪ್ರಧಾನಿ ಮೋದಿ ಸುಮ್ಮನಿರುವುದು ಯಾಕೆ? ತಮ್ಮದೇ ಪಕ್ಷದ ಶಾಸಕ 40,000 ಕೋಟಿ ರೂಪಾಯಿ ಅಕ್ರಮ ಆರೋಪ ಮಾಡಿದರೂ ಮೌನವಾಗಿದ್ದಾರೆ. ಭ್ರಷ್ಟಾಚಾರದ ಪಾಲು ಕೇಂದ್ರಕ್ಕೆ ಮುಟ್ಟಿರುವ ಹಿನ್ನೆಲೆಯಲ್ಲಿ ವಿಜಯೇಂದ್ರ ಅವರನ್ನು ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಾಗಿದೆ ಎಂಬ ಮಾತುಗಳಿವೆ ಎಂದು ಅವರು ಹೇಳಿದರು. ಮೊದಲ ಬಾರಿ ಶಾಸಕರಾದವರನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿದೆ. ಅವರ ಮೇಲೆಯೇ ಅವರ ಪಕ್ಷದ ಶಾಸಕ ಭ್ರಷ್ಟಾಚಾರದ ಆರೋಪ ಮಾಡುತ್ತಿದ್ದಾರೆ. ಇಡಿ, IT, CBI ತನಿಖಾ ಸಂಸ್ಥೆಗಳು ಇಂತಹ ವಿಚಾರಗಳು ಬಂದಾಗ ಯಾವುದೇ ತನಿಖೆಗಳನ್ನು ಕೈಗೊಳ್ಳಲ್ಲ. ಇದೇ ಕಾಂಗ್ರೆಸ್ ನಾಯಕರ ಮೇಲೆ ಆರೋಪಗಳು ಬಂದಿದ್ರೆ ಇಷ್ಟರೊಳಗೆ IT ದಾಳಿಗಳು ನಡೆದಿದ್ದವು. ಕೇಂದ್ರ ತನಿಖಾ ಸಂಸ್ಥೆಗಳು ಬಿಜೆಪಿ ಕೈಬೊಂಬೆಯಾಗಿ ಕೆಲಸ ಮಾಡುತ್ತಿವೆ ಎಂದು ದಿನೇಶ್ ಗುಂಡೂರಾವ್ ಆರೋಪಿಸಿದರು. ನ್ಯಾಕುನ್ನ ಅವರ ತನಿಖಾ ಆಯೋಗ ಸ್ವಯಂಪ್ರೇರಿತವಾಗಿ ಯತ್ನಾಳ್ ಅವರಿಂದ ಮಾಹಿತಿ ಪಡೆಯಬಹುದು ಅಥವಾ ಯತ್ನಾಳ್ ತಮ್ಮ ಬಳಿ ಇರುವ ಮಾಹಿತಿಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದರೆ ಅದನ್ನು ತನಿಖಾ ಆಯೋಗಕ್ಕೆ ಸರ್ಕಾರವೇ ಸಲ್ಲಿಸಿದೆ. 40,000 ಕೋಟಿ ರೂಪಾಯಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿರುವ ಯತ್ನಾಳ್ಗೆ ಸರ್ಕಾರದಿಂದ ನೋಟಿಸ್ ನೀಡಿ ಮಾಹಿತಿ ಒದಗಿಸುವಂತೆ ಕೇಳಲಾಗುವುದು ಎಂದು ಅವರು ತಿಳಿಸಿದರು.
ಎಷ್ಟರ ಮಟ್ಟಿಗೆ ಇವತ್ತು ಕರಪ್ಷನ್ಗೆ ಪೋಷಣೆ ಸಿಗ್ತಾ ಇದೆ, ಬೆಂಬಲ ಸಿಗ್ತಾ ಇದೆ ಬಿಜೆಪಿಯಲ್ಲಿ ಅಂತ ಇವತ್ತು ಯತ್ನಾಳ್ ಅವರ ಹೇಳಿಕೆಯಿಂದ ಮತ್ತೊಮ್ಮೆ ಇದು ಸ್ಪಷ್ಟ ಆಗ್ತಾ ಇದೆ. ಅದಕ್ಕೆ ನಾನು ಹೇಳೋದು, ಮೋದಿ ಅವರು ಏನ್ ಮಾಡ್ತಾ ಇದ್ದಾರೆ? ಈಗೇನು ಕಾಂಗ್ರೆಸ್ಸು ಬೇರೆ ಪಕ್ಷದವ್ರು ಇದ್ರೆ ಏನು CBI, IT, ED ತನಿಖೆ ಅದು ಶುರುವಾಗಿ ಇದ್ರ ಬಗ್ಗೆ ಕರೆಸಿ ಮಾತಾಡಿ ಏನೇನೋ ಶುರು ಮಾಡ್ಬಿಟ್ಟಿರೋರು. ಇದುವರೆಗೂ ಕಳೆದ 4 ವರ್ಷ ಅವರ ಸರ್ಕಾರ ಮಾಡಬಾರ್ದೆಲ್ಲ ಮಾಡಾದ್ಮೇಲೂ ಕೂಡ ಒಂದು ಸಣ್ಣ ಕ್ರಮ ಕೂಡ ಇವತ್ತು ನರೇಂದ್ರ ಮೋದಿ, ಅಮಿತ್ ಶಾ ತಗೊಂಡಿಲ್ಲ. ಅಂದ್ರೆ ಇಲ್ಲಿ ನೇರವಾಗಿ ಬಿಜೆಪಿಯ ಭ್ರಷ್ಟಾಚಾರಕ್ಕೆ ಪೂರ್ತಿ ಬೆಂಬಲ ಸಿಗ್ತಾ ಇರ್ತಕ್ಕಂಥದ್ದು ಕೇಂದ್ರದ ಬಿಜೆಪಿ ಅವರಿಂದ.
ಅವ್ರಿಗೆ ಪೂರ್ತಿ ಸಪೋರ್ಟ್ ಮಾಡಿದ್ದಾರೆ ಮತ್ತು ಅಂಥವ್ರನ್ನೇ ಇವತ್ತು ಮತ್ತೆ ಅಧಿಕಾರದಲ್ಲಿ ಕೂರಿಸಿದ್ದಾರೆ. ಸೊ ಯಾವ ನೈತಿಕತೆ ಕೂಡ ಬಿಜೆಪಿಗೆ ಉಳಿದಿಲ್ಲ. ಮತ್ತು ಈ ಹೇಳಿಕೆಗಳು, ನಾನು ಮನವಿ ಯತ್ನಾಳ್ ಅವ್ರಿಗೆ, ತಾವು ಇವತ್ತು ಬಹಳ ಧೈರ್ಯ ಮಾಡಿ ಅನೇಕ ವಿಚಾರಗಳು ಹೇಳ್ತಾ ಇದ್ದೀರ. ಅದೇ ತಾವು ಹೇಳ್ದಾಗೆ ನಿಮ್ಮ ಹತ್ರ ಮಾಹಿತಿ ಇರುವಂಥದ್ದನ್ನ ಇದ್ರೆ ಅದನ್ನ ತಾವು ದಯವಿಟ್ಟು, ಇವತ್ತೇನು ನಮ್ಮ ಒಂದು ಆಯೋಗ ರಚನೆ ಮಾಡಿದ್ವಿ, ಆ ಎಲ್ಲ ಮಾಹಿತಿಗಳನ್ನ ತಾವು ದಯವಿಟ್ಟು ಕೊಡಿ. ಯಾಕಂದ್ರೆ ಎವಿಡೆನ್ಸ್ ಇಟ್ಕೊಳ್ಳೋದು, ಅದು ಇಟ್ಕೊಂಡು ಹೇಳದೇ ಇರೋದು ಕೂಡ ಒಂದು ರೀತಿ ಅಪರಾಧನೇ. ಅದನ್ನ ಮಾಡಬಾರ್ದು ನೀವು. ನೀವು ಇವತ್ತು ಧೈರ್ಯವಾಗಿ ಹೇಳಿಕೆ ಕೊಟ್ಟಿದ್ದೀರಾ, ಅದರ ಅನುಸಾರ ನೀವು ಕ್ರಮ ತಗೊಂಡು ಎಲ್ಲ ಹೊರಗೆ ಬರಬೇಕು. ಈ ಯಾರು ಲೂಟಿ ಮಾಡಿದಾರಲ್ಲ, ಬಿಜೆಪಿಯವರು, ಯಡಿಯೂರಪ್ಪನವರು, ವಿಜೇಂದ್ರ ಅವರು, ಅವ್ರ ಮೇಲೆ ನಿಜವಾಗ್ಲೂ ಕ್ರಮ ಆಗ್ಬೇಕಾದ್ರೆ ನೀವು ಎಲ್ಲ ಮಾಹಿತಿಗಳನ್ನ ನೀವು ಜಸ್ಟಿಸ್ ಪುನಃ ಅವ್ರ ಮುಂದೆ ಒದಗಿಸಿ ಅಥವಾ ಸರ್ಕಾರದ ಮುಂದೆ ಆದರೂ ಕೊಡಿ. ನಾವು ಖಂಡಿತವಾಗಿ ಅದನ್ನು ಗಂಭೀರವಾಗಿ ಪರಿಗಣಿಸಿ ನಾವು ಕ್ರಮ ತಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ತಮ್ಮನ್ನೆಲ್ಲರೂ ಕೂಡ ಕರೆಸಿದ್ದೇನೆ.
ಸರ್, ಈಗ ತನಿಖಾ ಆಯೋಗ ಯತ್ನಾಳ್ ಅವರಿಗೆ ಸುಮೋಟೋ ಕೊಟ್ಟು ಇದು ಮಾಡೋ ಆ ಥರದ ಸಾಧ್ಯ ಸಾಧ್ಯತೆ.
ಅದು ನಾವು ಅವ್ರಿಗೆ ಹೇಳಕ್ಕಾಗೋದಿಲ್ಲ, ಅದು ಅವ್ರ ತೀರ್ಮಾನ, ಅವ್ರ ವಿವೇಚನೆಗೆ ಬಿಟ್ಟಿರುವಂಥದ್ದು. ನಾವು ಆಯೋಗದ ಮೇಲೆ ಒತ್ತಡ ತರಕ್ ಆಗೋದಿಲ್ಲ ಅಥವಾ ಅವ್ರಿಗೆ ನಾವು ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ಲ. ಅವರು ಸ್ವಯಂ ಬೇಕಾದ್ರೆ ಸುವಮೋಟೋ ಕೇಳೋದಕ್ಕೆ ಅವ್ರಿಗೆ ರೈಟ್ಸ್ ಇರ್ತದೆ, ಅದು ಅವ್ರಿಗೆ ಬಿಟ್ಟಿರುವಂಥದ್ದು.
ಯಾಕೆಂದ್ರೆ 40,000 ಕೋಟಿ ಅನ್ನೋದು ಸಣ್ಣ ಇದಲ್ಲ.
ನೋಡಿ, 40,000 ಕೋಟಿ ಸಣ್ಣ ಅಲ್ಲ, ಇಡೀ ದೇಶದಲ್ಲೇ ಇದು ಅತ್ಯಂತ ದೊಡ್ಡ ಹಗರಣ. ಮತ್ತು ಅದು ಯಾವ್ದರ ಹಗರಣ? ಕೋವಿಡ್, ಕೊರೋನಾ, ಜನರ ಬದುಕನ್ನ, ಜನರ ಜೀವವನ್ನ ಬದುಕಿಸುವಂತ ಒಂದು ಹೋರಾಟದಲ್ಲಿದ್ದಾಗ ಆ ಸಂದರ್ಭದಲ್ಲಿ ಇವರು ದುಡ್ಡು ಮಾಡ್ತಾ ಇದ್ರು. ಜನರ ಶವಗಳ ಮೇಲೆ ದುಡ್ಡು ಮಾಡಿದ್ದಾರೆ. ಜನರ ಒಂದು ಏನು ಕೊಡ್ಬೇಕಾಗಿರ್ತಕ್ಕಂಥ ಔಷಧಿಗಳ ಮೇಲೆ ದುಡ್ಡು ಮಾಡಿದ್ದಾರೆ, ನೀಡಬೇಕಾಗಿರ್ತಕ್ಕಂಥ ಮಾಸ್ಕ್ಗಳ ಮೇಲೆ ದುಡ್ಡು ಮಾಡಿದ್ದಾರೆ. ಪ್ರತಿಯೊಂದರ ಮೇಲೆ ಲೂಟಿ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪನವರ ಸರ್ಕಾರ. ಅದರ ದೊಡ್ಡ ಪಾತ್ರ ಇವತ್ತಿನ ಬಿಜೆಪಿ ಅಧ್ಯಕ್ಷರು ಅವತ್ತು ಬಹಳ ಹತ್ತಿರದಲ್ಲೇ ಅವತ್ತು ಯಡಿಯೂರಪ್ಪನ ಜೊತೆ ಕೆಲಸ ಮಾಡ್ತಾ ಇದ್ರು, ಅವರೇ ಎಲ್ಲ ನಿಯಂತ್ರಣ ಮಾಡ್ತಾ ಇದ್ರು. ಸೊ ಇದು ಒಂದು ದಾಖಲೆ ಪ್ರಮಾಣದ ಹಗರಣ ಇದು. ಸೊ ಕೇಂದ್ರ ಸರ್ಕಾರ ಇದಕ್ಕೆಲ್ಲ ರಕ್ಷಣೆ ಹೆಂಗ್ ಕೊಡ್ತಾ ಇದೆ? IT ಮತ್ತು ಕೇಂದ್ರ IT, ED, CBI ಏನ್ ಮಾಡ್ತಾ ಇದ್ದಾರೆ?